ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಇದು Bolero SLX 2WD sir.
Mahindra Bolero SLX.
ಹೌದು ಸರ್.
ಓಕೆ, ಮಾಡಲು?
ಮಾಡಲು 2012 ಸರ್.
ಓಕೆ, ಇದು ಡೀಸೆಲಾ?
ಡೀಸೆಲ್ ಇಂಜಿನ್ ಸರ್, ಹೌದು.
Okay, owner sir?
Sir, ಇದು ಥರ್ಡ್ ಓನರ್ ಆಗಿದೆ ಸರ್.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿದೆ?
ಸರ್, ಇದು 1,17,000 ಏನೋ ಓಡಿದೆ ಸರ್.
ಓಕೆ, ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ, ಟೈರ್ಗಳೆಲ್ಲ ಚೆನ್ನಾಗಿದೆ ಸರ್.
ಓಕೆ, ಗಾಡಿದು FC insurance ಎಲ್ಲ ರನ್ನಿಂಗ್ ಇದಾವಲ್ಲ?
ಹೌದು ಸರ್, FC insurance ಎಲ್ಲ, FC ಇನ್ನೂ ಅಪ್ ಟು 27 ತನಕ ಇದೆ. ಫ್ರೆಶ್ ಇನ್ಸೂರೆನ್ಸ್ ಇದೆ, ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ ಸರ್.
ಹ್ಞೂ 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 ಓಕೆ, ಗಾಡಿದು ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ.
ಇದೇನಾದ್ರು ಟಚಪ್ ರೀಪೇಂಟ್ ಆಗಿದೆಯಾ?
ಇಲ್ಲ ಇಲ್ಲ, ಅಪ್ ಟು ಡೇಟ್ ಎಲ್ಲ ಒರಿಜಿನಲ್ಲೇ ಇದೆ ಸರ್ ಗಾಡಿ.
ಹ್ಞೂ ಹ್ಞೂ ಓಕೆ, ಒಳಗಡೆ AC, power steering, power window?
ಹೌದು. ಎಲ್ಲ ಎಲ್ಲ ಬೋತ್ ನಾಲ್ಕು ಪವರ್ ವಿಂಡೋ ಇದೆ.
ಹ್ಞೂ.
ಪವರ್ ಸ್ಟೇರಿಂಗ್ ಇದೆ, ಎಲ್ಲ ಎಲ್ಲ ವರ್ಕಿಂಗ್ ಇದಾವೆ ಸರ್.
ಹ್ಞೂ.
AC ಎಲ್ಲ ವರ್ಕಿಂಗ್ ಇದೆ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಎಲ್ಲ ಕಂಪ್ನಿ ಫಿಟೆಡ್, ಎಲ್ಲ ನೀಟಾಗಿದೆ, ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಏನು ಚೇಂಜಸ್ ಮಾಡೋಂಗೆ ಇಲ್ಲ, ಎಲ್ಲ ಕಂಪ್ನಿ ಫಿಟೆಡ್ ಚೆನ್ನಾಗಿದೆ ಸರ್.
ಓಕೆ, ಇದು ಏನು ತೊಗೊಂಡು ಆರಾಮ ಓಡಿಸ್ಕೊಂಬೋದು, ಏನು ಸಮಸ್ಯೆ ಇಲ್ಲ?
ಓಡಿಸ್ಕೋಬೋದು ಅಷ್ಟೇ, ಹೌದು ಸರ್.
ಇಂಜಿನ್ ಕೆಲಸ, ಬಾಡಿ ಕೆಲಸ ಏನಿಲ್ಲ?
ಏನೂ ಇಲ್ಲ ಸರ್.
ಓಕೆ, ಇದು ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹೌದು ಸರ್, ಎಲ್ಲ ರನ್ನಿಂಗ್ ಇದಾವೆ, ಒರಿಜಿನಲ್ಲು ಇದಾವೆ ಎಲ್ಲ ನಮ್ಮ ಹತ್ರ.
ಓಕೆ, ಇದ್ರ ಮೇಲೆ ಏನು ಫೈನಾನ್ಸು ಆ ಥರ ಏನಿಲ್ವಾ ಫೈನ್ಗಳು?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಇದು ಬೆಂಗಳೂರು ಏರ್ಪೋರ್ಟ್ ಹತ್ರ ಬೂದಿಗೆರೆಯಲ್ಲಿದೆ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಇದು 4,10,000 ಹೇಳ್ತಾ ಇದ್ದೀವಿ ಸರ್.
ಹಾಂ.
ಮುಂದೆ ಬಂದರೆ ಒಂದು 10,000 ಕಡಿಮೆ ಮಾಡಿಕೊಡ್ತೀವಿ ಸರ್, ಮುಂದೆ ಮುಂದೆ ಬಂದು ಮಾತಾಡಿದ್ರೆ.
ಓಕೆ, ನಂಬರ್ ಇದೆ ಇಲ್ಲ?
ಹಾಂ, ಇದೇ ಇರಲಿ ಸರ್.
ಸರಿ ಸರ್, ಓಕೆ.